ಪಿ ಎಸ್ ಕೋನಪ್ಪನವರೇ ಮತ್ತು ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಜ್ಞಾನಭಾರತಿ ಟ್ರಸ್ಟ್ ಕೃಷ್ಣಮೂರ್ತಿಯವರೇ, ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳಿದ್ದಾರೆ. ನನಗೆ ಅವ್ರ ಬಗ್ಗೆ ಅಷ್ಟು ಪರಿಚಯ ಇಲ್ಲ. ಮತ್ತು ಈ ಸಂಸ್ಥೆಯ ಪ್ರಿನ್ಸಿಪಾಲರಾದಂಥ ಸನ್ಮಾನ್ಯ ಶ್ರೀ ಆದರಣೀಯ ರಮೇಶ್ ಅವರೇ, ಮತ್ತು ಇನ್ನು ಅನೇಕ ಈ ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ ಮತ್ತು ಈ ಸಮಾರಂಭಕ್ಕೆ ಆಗಮಿಸಿರುವ ವ್ಯಕ್ತಿಗಳೇ, ಗಣ್ಯ ವ್ಯಕ್ತಿಗಳೇ ಮತ್ತು ನನ್ನ ಸಹೋದರ ಸಹೋದರಿಯರೇ, ಈ ಸಂಸ್ಥೆ ಇದನ್ನ ಪ್ರಾರಂಭ ಮಾಡಿದಾಗಿನಿಂದನೂ ನಾನು ಹತ್ತಿರದಿಂದ ನೋಡಿದ್ದೇನೆ. ಮತ್ತು ಸನ್ಮಾನ್ಯ ಶ್ರೀ ಸ್ವರ್ಗೀಯ ಆಲಂಗೂರು ಶ್ರೀನಿವಾಸರವರು ಈ ಸಂಸ್ಥೆಯ ಜಾಗಗೆ ಬಹಳ ಕಷ್ಟಪಟ್ಟು ಅವ್ರಿಗೆ ಈ ಸಂಸ್ಥೆ ಉಳಿಸ್ಕೊಟ್ರು. ಆವಾಗ ನಾನು ಅವ್ರ ಜೊತೆಯಲ್ಲಿದ್ದೆ. ಆಗೆಲ್ಲ ಕಂಪ್ಲೀಟ್ ಇದ್ರ ಬಗ್ಗೆ ನನಗೆಲ್ಲ ಗೊತ್ತಿತ್ತು. ಈ ಸಂಸ್ಥೆ ಕಟ್ಟೋದು ಭಾಳ ಕಷ್ಟ. ಯಾಕಂದರೆ ನಾನು ಒಂದು ಬಡವರಿಗೆ ಒಂದು ಹೈಸ್ಕೂಲನ್ನು ಕಟ್ಸ್ಕೊಟ್ಟಿದ್ದೀನಿ ಒಂದು ನಮ್ಮ ಹಳ್ಳಿ ಹತ್ರ. ಸಂಸ್ಥೆಗೆ ಈಗಿನ ಕಾಲದಲ್ಲಿ ಸಂಸ್ಥೆ ಕಟ್ಟೋದಂತೂ ಭಾಳ ಕಷ್ಟ, ಸಂಸ್ಥೆ ನಡೆಸೋದು ಭಾಳ ಕಷ್ಟ. ಸಂಸ್ಥೆ ನಡೆಸೋದಕ್ಕೆ ಈ ಶಾಲೆಯ ಮಕ್ಕಳು, ತಂದೆ ತಾಯಿಗಳು ಕೂಡ ಅದಕ್ಕೆ ಪಾತ್ರರಾಗಬೇಕು. ಸಂಸ್ಥೆ ನಮ್ಮದು ಅನ್ನೋದಿರಬೇಕು. ಯಾಕಂದರೆ ಈ ಪ್ರಪಂಚದಲ್ಲಿ ವಿದ್ಯೆ ಅನ್ನೋದಕ್ಕೆ ಬಹಳ ಮಹತ್ವ ಇದೆ. ವಿದ್ಯೆ ಅಂದರೆ ವಿದ್ಯೆಗೆ ಪ್ರಪಂಚದಲ್ಲಿ ಏನಾದರೂ ನಾವು ಕಿತ್ಕೊಳ್ಬಹುದು ಒಬ್ಬ ಮನುಷ್ಯನ ಹತ್ರದಿಂದ, ವಿದ್ಯೆಯನ್ನು ಕಿತ್ಕೊಳ್ಳೋಕ್ಕಾಗೋದೇ ಇಲ್ಲ. ಯಾರಿಗೆ ವಿದ್ಯೆ ಇದೆಯೋ ಅವ್ರ ಪ್ರಪಂಚದಲ್ಲಿ ಯಾರೇ ಆಗಲಿ ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ನಾನು ತಮ್ಮ ಈ ವಿದ್ಯಾರ್ಥಿಯ ತಂದೆ ತಾಯಿಗಳಿಗೆ, ಪೋಷಕರಿಗೆ ಹೇಳ್ತೀನಿ, ಮಕ್ಕಳನ್ನು ಶಾಲೆಗೆ ಕಳಿಸಿ, ಶಾಲೆಯನ್ನು ಓದೋದಕ್ಕೆ ಒಳ್ಳೆ ವಿದ್ಯಾವಂತರಾದರೆ ನಿಜವಾಗ್ಲೂ ಈ ದೇಶ ಕೂಡ ಚೆನ್ನಾಗಿರುತ್ತೆ. ದೇಶ ಚೆನ್ನಾಗಿದ್ದಾಗ ತಮ್ಮ ತಮ್ಮ ಸಂಸಾರ ಕೂಡ ಆರ್ಥಿಕವಾಗಿ ಚೆನ್ನಾಗಿರ್ತದೆ. ಆದ್ದರಿಂದ ಈ ಸಂಸ್ಥೆ ಭಾಳ ಚೆನ್ನಾಗಿ ನಡೀತಾ ಇದೆ ಅನ್ನೋದು ನನಗೂ ಗೊತ್ತಾಯಿತು. ನಮ್ಮ ಪ್ರಿನ್ಸಿಪಾಲ್ರಿಗೂ ಅವ್ರಿಗೆಲ್ಲ ಹೇಳಿದ್ದೀನಿ, ನನ್ನ ಕೈಯಲ್ಲಾದಷ್ಟು ಏನಾದರೂ ಈ ಸಂಸ್ಥೆಗೆ ಸಹಾಯ ಬೇಕಾದರೆ ಬನ್ನಿ, ನಾನು ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತೀನಿ. ಈ ಸಂಸ್ಥೆ ಬೆಳಿಬೇಕು. ವಿದ್ಯಾಸಂಸ್ಥೆಗಳು ನಮ್ಮ ದೇಶದಲ್ಲಿ ವಿದ್ಯಾಸಂಸ್ಥೆಗಳು ಎಷ್ಟು ಚೆನ್ನಾಗಿ ಬೆಳೀತಾವೋ ಅಷ್ಟೇ ಚೆನ್ನಾಗಿ ನಮ್ಮ ರಾಷ್ಟ್ರ, ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ತಾಲೂಕು ಭಾಳ ಚೆನ್ನಾಗಿರುತ್ತೆ. ಆದ್ದರಿಂದ ಇನ್ನು ಹೆಚ್ಚಾಗಿ ನಾನು ಮಾತಾಡೋದಕ್ಕೆ ಅರ್ಹನಲ್ಲ. ಆದ್ದರಿಂದ ತಾವು ಯಾವತ್ತೂ ಅಷ್ಟೇ ಮಕ್ಕಳನ್ನು ಶಾಲೆಗೆ ಕಳಿಸಿ, ಓದಿಸಿ, ಕಷ್ಟಪಟ್ಟು ಓದಿಸಿ. ಮಕ್ಕಳಿಗೆ ಯಾವತ್ತೂ ವಿದ್ಯೆ ಅನ್ನೋದು ಬಹಳ ಮುಖ್ಯ. ದಯವಿಟ್ಟು, ಯಾಕಂದರೆ ನಾವು ಕೂಡ ಒಂದು ರೂರಲ್ ಸೆಟಪ್, ಹಳ್ಳಿಗಾಡಿಂದ ಹೋಗಿ ಇವತ್ತೊಂದು ಹೈಕೋರ್ಟ್ ವಕೀಲರಾಗಿದ್ದೀನಿ. ಅದೆಲ್ಲ ನಮ್ಮ ಸ್ವಂತ ಶಕ್ತಿಯಿಂದ ಆಗಿದ್ದೇವೆ. ಆದ್ದರಿಂದ ಮಕ್ಕಳಿಗೆ ಆ ಛಲ ಹುಟ್ಟಿಸಿ ಈಗಲಿಂದ ನನ್ನ ಮಗು ಓದಿಸ್ಬೇಕು, ನನ್ನ ಮಗು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಯಾವತ್ತು ತಮ್ಮಲ್ಲಿ, ತಮ್ಮ ಪೋಷಕರಲ್ಲಿ ಅದು ಬರುತ್ತೋ, ನಿಜವಾಗಲೂ ಮಕ್ಕಳು ಯಾರೂ ಏನು ದಡ್ರಲ್ಲ, ಯಾವ ಮಗುನೂ ದಡ್ರಲ್ಲ. ಆದ್ದರಿಂದ ತಾವು ಸ್ವಲ್ಪ ಶ್ರದ್ಧೆ ವಹಿಸಿ ಆ ಮಕ್ಕಳನ್ನು ಚೆನ್ನಾಗಿ ಓದಿಸಿದಾಗ ಈ ಶಾಲೆಯನ್ನು ಬೆಳೀತದೆ. ಮತ್ತೆ ನಮ್ಮ ಗುರುಗಳು ಈ ಶಾಲೆಯಲ್ಲಿ ಪಾಠ ಹೇಳ್ತಾರಲ್ಲ ಅಲ್ವಾ, ಅವರು ಕೂಡ ಚೆನ್ನಾಗಿರ್ತಾರೆ. ಯಾಕಂದ್ರೆ ಗುರುಗಳಿಗೆ ನಮ್ಮ ಭಾರತ ದೇಶದಲ್ಲಿ ಬಹಳ ಗೌರವ ಇದೆ. ಯಾಕಂದ್ರೆ ಒಂದು ಚಿಕ್ಕ ಮಗು ಇವಾಗ ಶಾಲೆಗೆ ಕಳಿಸ್ತೀರಾ, ಅದು ಕಲ್ಲು ತರ ಇರ್ತದಷ್ಟೇ, ಅದಕ್ಕೇನು ಗೊತ್ತಿಲ್ಲ, ಪ್ರಪಂಚ ಜ್ಞಾನನೇ ಗೊತ್ತಿಲ್ಲ. ಆದರೆ ಆ ಕಲ್ಲಿಗೆ ಕಿವಿ, ಮೂಗು, ಎಲ್ಲ ಕಣ್ಣುಗಳೆಲ್ಲ ಇಟ್ಟು, ಅಂದ್ರೆ ಅವನ್ನ ಬುದ್ಧಿವಂತನಾಗಿ ಮಾಡಿ ಒಬ್ಬ ಸತ್ಪ್ರಜೆ ಈ ದೇಶದಲ್ಲಿ ಒಂದು ಒಳ್ಳೆಯ ಸಮಾಜಮುಖಿಯಲ್ಲಿ ಪಾಲ್ಗೊಳ್ಳುವಂತ ಮಕ್ಕಳನ್ನ ತಯಾರು ಮಾಡುವಂತವರೇ ಈ ಗುರುಗಳು. ಈ ಗುರುಗಳಿಲ್ಲ ಅಂದ್ರೆ ಈ ಪ್ರಪಂಚ, ಯಾಕಂದ್ರೆ ಬುದ್ಧಿ ಹೇಳ್ಕೊಡೋರು ಗುರುಗಳು. ತಾಯಿ ಆದ್ಮೇಲೆ ಫಸ್ಟ್ ಮದರ್ ಅಂತ ಹೇಳ್ತಾರೆ ತಾಯಿನ. Mother is the first God, mother is the first teacher ಅಂತಾರೆ. ಅರ್ಥ ಆಯ್ತಾ? ಆದ್ರಿಂದ ಎರಡನೇವರು ಅಂದ್ರೆ ನಮ್ಮ ಗುರುಗಳೇ. ಶಾಲೆಗೆ ಕಳಿಸ್ತಿರಲ್ಲ, ಅವರೇ ಆ ಮಗುನ ಇನ್ಚಾರ್ಜ್ ತಗೊಂಡು ನನ್ನ ವಿದ್ಯಾರ್ಥಿ, ವಿದ್ಯಾರ್ಥಿ ಅಂದ್ರೆ ನನ್ನ ಈಕ್ವಲ್, ನನ್ನ ವಿದ್ಯಾರ್ಥಿನೂ ಒಂದೇ, ನನ್ನ ಮಗನೂ ಒಂದೇ ಅನ್ನೋದನ್ನ ಅವ್ರು ತಿಳ್ಕೊಂಡು ಆ ಮಕ್ಕಳಿಗೆ ಪಾಠ ಹೇಳ್ತಾರೆ, ಆ ಮಕ್ಕಳಿಗೆ ವಿದ್ಯಾ ಬುದ್ಧಿ ಹೇಳ್ತಾರೆ. ಅವ್ರು ಈ ಪ್ರಪಂಚದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಅವರು ಬಹಳ ಕಷ್ಟಪಡ್ತಾರೆ. ನಿಜವಾಗಲೂ ತಾವು, ನಾವು, ನೀವು ಎಲ್ಲರೂ ಅವ್ರ ಚಿರಋಣಿಗಳಾಗಿರ್ಬೇಕು. ಮತ್ತೆ ಶಾಲೆ ಬಹಳ ಶಿಸ್ತಾಗಿ ನಡೀತಾ ಇದೆ. ಆದ್ದರಿಂದ ಅದಕ್ಕೆ ಯಾವತ್ತೂ ಪೋಷಕರ ಸಹಕಾರ ಇದ್ರೆ ಮಾತ್ರ ಶಾಲೆ ನಡೀತದೆ. ಇಲ್ಲ ಅಂದ್ರೆ ಈ ಕಾಲದಲ್ಲಿ ಬಹಳ ಕಷ್ಟ ಒಂದು ಶಾಲೆ ನಡೆಸೋದು. ಆದ್ದರಿಂದ ನಮ್ಮ ಸ್ಟಾಫ್ ಬಹಳ ಚೆನ್ನಾಗಿದೆ. ಸುಮಾರು ನನ್ನ ಹತ್ರ ಬಂದು ಡಿಸ್ಕಸ್ ಮಾಡಿದ್ದಾರೆ. ಅವ್ರು ಯಾವತ್ತಾದ್ರೂ ಬರಲಿ, ನನ್ನ ಕೈಯಲ್ಲಾದಂಥ ಈ ಸಂಸ್ಥೆಗೆ ನನ್ನ ಕೈಯಲ್ಲಾದ ಸಣ್ಣ ಸೇವೆ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ನನ್ನನ್ನು ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಹಿರಿಯರಿಗೂ, ನಮ್ಮ ಪ್ರಿನ್ಸಿಪಾಲ್ರಿಗೂ ಮತ್ತೆ ಈ ಸಂಸ್ಥೆಯ ಅಧ್ಯಕ್ಷರಿಗೆ ಪಾದ ಅರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ನಿಲ್ಲಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.